ಎಲ್ಲರಿಗೂ ನಮಸ್ಕಾರ. Ayush TV ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ಸುಪ್ರೀತಾ, ಪ್ರಶಾಂತಿ ಆಯುರ್ವೇದಿಕ್ ಸೆಂಟರ್ ಗಿರಿನಗರದಲ್ಲಿ ಆಯುರ್ವೇದಿಕ್ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಎಲ್ಲರ ಅಡುಗೆ ಮನೆಯಲ್ಲಿ ಇರುವಂತಹ ಒಂದು ಪದಾರ್ಥ ಚಕ್ಕೆ. ಅದರ ಬಗ್ಗೆ ಆಯುರ್ವೇದದ ಮಹತ್ವವನ್ನು ತಿಳಿಯೋಣ. ಇದನ್ನು ಸಂಸ್ಕೃತದಲ್ಲಿ ತ್ವಕ್ ಎಂದು ಕರೀತೇವೆ, ಮತ್ತು ಹಿಂದಿಯಲ್ಲಿ ಬೇರೆ ಭಾಷೆಯಲ್ಲಿ ದಾಲ್ಚೀನಿ ಎಂದು ಕರಿತೇವೆ. ಇದನ್ನು ಅದರ ವಿಶಿಷ್ಟತೆಯ ಅನುಗುಣವಾಗಿ ಸಂಸ್ಕೃತದಲ್ಲಿ ಮತ್ತು ಆಯುರ್ವೇದದಲ್ಲಿ ಇದನ್ನು ಬೇರೆ ಬೇರೆ ಹೆಸರನ್ನು ಉಲ್ಲೇಖಿಸಿದ್ದಾರೆ. ವನಪ್ರಿಯಂ, ಸ್ವರ್ಣಭೂಮಿಕಂ ಎಂದು. ಇದರ ಉಪಯೋಗಿಸುವ ಭಾಗ ಎಂದರೆ ತೊಗಟೆ ಮತ್ತು ಎಣ್ಣೆ. ಇದರ ಬೇರೆ ಬೇರೆ ರಾಸಾಯನಿಕ ಅಂಶ ಇರುತ್ತೆ ಇದರಲ್ಲಿ. ಅದರಲ್ಲಿ ಒಂದಾದ ಮ್ಯೂಸಿಲೇಜ್ ಮತ್ತು ಎಸೆನ್ಷಿಯಲ್ ಆಯಿಲ್ಸ್ ಅಂತ ಹೇಳ್ತೇವೆ. ಇದರಿಂದಾಗಿ ಇದು ಅತ್ಯಂತ ಔಷಧಿ ಗುಣವನ್ನು ಹೊಂದಿರುವಂಥ ದ್ರವ್ಯ ಆಗಿದೆ. ಇದನ್ನ ಯಾವ ರೀತಿಯಾಗಿ ಮತ್ತೆ ಇದರ ವಿಶಿಷ್ಟತೆಗಳು ಆಯುರ್ವೇದದಲ್ಲಿ ಏನ್ ಹೇಳಿದ್ದಾರೆ ಅಂದರೆ, ಇದು ಸ್ವಾದದಲ್ಲಿ ಖಾರ, ಕಹಿ ಮತ್ತು ಸಿಹಿ, ಮತ್ತೆ ಗುಣದಲ್ಲಿ ಲಘು ಮತ್ತೆ ಒಣ ಅಂಶವನ್ನು ಹೊಂದಿದೆ. ಉಷ್ಣದಲ್ಲಿ ಇದು ವೀರ್ಯದಲ್ಲಿ ಉಷ್ಣವನ್ನು ಹೊಂದಿದೆ. ಮತ್ತೆ ಇದು ದೋಷದ ಪ್ರಭಾವ ಎಂದರೆ ಕಫ ಮತ್ತು ವಾಯು ದೋಷವನ್ನು ಶಮನ ಮಾಡುತ್ತದೆ. ಬೇರೆ ರೋಗಜ್ಞ ಕರ್ಮಗಳು ಇದು ಯಾವ ರೀತಿಯಾಗಿ ಉಲ್ಲೇಖಿಸಿದ್ದಾರೆ ಎಂದರೆ, ಇದು ಸುಗಂಧಿತವಾದ ಒಂದು ದ್ರವ್ಯ ಆಗಿದೆ. ಅದಕ್ಕೆ ಇದನ್ನ ನಾವು ಬಾಯಿಯ ದುರ್ವಾಸನೆಯಲ್ಲಿ ಅತ್ಯಂತ ಬಳಸ್ತೀವಿ. ಮತ್ತೆ ಇದು ಬಲ್ಯಕರವಾದ ಒಂದು ಆಹಾರ ಪದಾರ್ಥ ಆಗಿದೆ. ಮತ್ತೆ ಇದು ಶುಕ್ರಜನಕವನ್ನು ಮಾಡುತ್ತದೆ. ಈ ರೀತಿಯಾಗಿ ಇದರ ಬೇರೆ ಪ್ರಭಾವಗಳು. ಇದನ್ನ ಯಾವ ರೀತಿಯಾಗಿ ರೋಗಗಳಲ್ಲಿ ನಾವು ಉಪಯೋಗಿಸ್ಕೊಳ್ಬಹುದು ಅಂದರೆ, ಇವಾಗ ವಾಂತಿ ಆಗ್ತಾ ಇರೋರು ಅಥವಾ ಪ್ರೆಗ್ನೆನ್ಸಿಯಲ್ಲಿ ಒಂದರಿಂದ ಎರಡು ಚಿಟಿಕೆ ಚಿಕ್ಕ ಪೀಸನ್ನು ಬಾಯಲ್ಲಿ ಇಟ್ಟು ನಾವು ಜಗಿಯೋದ್ರಿಂದ ಅಥವಾ ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡು ಅದನ್ನು ಉಗಿಯೋದ್ರಿಂದ ವಾಂತಿ ಬರದೇ ಇರೋಂಗೆ ಇದು ತಡೆಯುತ್ತದೆ. ಮತ್ತು ಇದನ್ನು ಕಷಾಯ ರೀತಿಯಾಗಿ ಬೇದಿಯಲ್ಲಿ ಉಪಯೋಗಿಸ್ಕೊಳ್ಬೋದು. ಮತ್ತು I B S ಸಮಸ್ಯೆದಲ್ಲಿ ಕೂಡ ಇದರ ಕಷಾಯ ಬಳಸ್ಬೋದು. ಯಾವ ರೀತಿಯಾಗಿ ಅಂದರೆ, ಒಂದು ಗ್ಲಾಸ್ ನೀರಿನಲ್ಲಿ ಒಂದರಿಂದ ಎರಡು ದಾಲ್ಚೀನಿ ಅಥವಾ ಚಕ್ಕೆಯನ್ನು ಹಾಕಿ ಇದನ್ನು ಕುದಿಸಿ, ಆ ನೀರು ಅರ್ಧ ಆಗೋವರೆಗೂ ಕುದಿಸಿ ಇದನ್ನು ಬಳಸೋದ್ರಿಂದ ಒಂದು ಐದು ದಿವಸ ಪ್ರತಿನಿತ್ಯ ಬಳಸೋದ್ರಿಂದ ಬೇದಿ ಸಮಸ್ಯೆ ಅಥವಾ I B S ಸಮಸ್ಯೆ ಕಡಿಮೆ ಆಗಲು ಸಹಾಯ ಮಾಡುತ್ತದೆ. ಬಾಯಿಯ ದುರ್ವಾಸನೆ ಕಡಿಮೆ ಮಾಡಲು ಯಾವ ರೀತಿಯಾಗಿ ಬಳಸಬೇಕು ಎಂದರೆ, ಏಲಕ್ಕಿ ಪುಡಿ ಜೊತೆ ಚಕ್ಕೆ ಮತ್ತು ಮುಸ್ತಾ ಅಂತ ಒಂದು ದ್ರವ್ಯ ಇದೆ, ಅದು ಗ್ರಂಥಿಗೆ ಅಂಗಡಿಯಲ್ಲಿ ದೊರೆಯುತ್ತದೆ. ಮತ್ತು ಇದಕ್ಕೆ ನಾವು ಕೊತ್ತಂಬರಿ ಬೀಜವನ್ನು ಸೇರಿಸಿ, ಕೊತ್ತಂಬರಿ ಬೀಜ, ಏಲಕ್ಕಿ ಪುಡಿ ಮತ್ತು ಚಕ್ಕೆ ಮತ್ತು ಮುಸ್ತ ಇದೆಲ್ಲ ಸಮ ಪ್ರಮಾಣದಲ್ಲಿ ತಗೊಂಡು ಇದರ ಕಷಾಯವನ್ನು ಮಾಡಿಕೊಂಡು ಇದನ್ನು ನಾವು ಗಾರ್ಗ್ಲಿಂಗ್ ಪರ್ಪಸ್ಗೆ ಉಪಯೋಗಿಸೋದ್ರಿಂದ ಬೇಗ ನಮ್ಮ ಬಾಯಿಯ ದುರ್ವಾಸನೆ ಕಡಿಮೆ ಆಗಲು ಸಹಾಯ ಮಾಡುತ್ತೆ. ಮತ್ತು ಹೊಟ್ಟೆಯ ಸಮಸ್ಯೆ, ಹೊಟ್ಟೆ ನೋವಾಗಿರ್ಬೋದು, ಹೊಟ್ಟೆ ಉಬ್ಬರ ಆಗಿರ್ಬೋದು, ಅವಾಗವಾಗ ಎಲ್ಲರಿಗೂ ಆಗ್ತಾನೆ ಇರುತ್ತೆ. ಆವಾಗ ಇದನ್ನು ಯಾವ ರೀತಿಯಾಗಿ ಬಳಸಬೇಕು ಎಂದರೆ, ಇದರ ಎಣ್ಣೆಯನ್ನು ನಾವು ಮಿಶ್ರಿಯನ್ನು ಒಂದು ಆಯುರ್ವೇದದ ದ್ರವ್ಯ ಇದೆ, ಅದರ ಜೊತೆ ಸೇರಿಸಿ ಸಮ ಪ್ರಮಾಣದಲ್ಲಿ ಇದನ್ನು ನಾವು ಸೇವಿಸೋದ್ರಿಂದ ಒಂದು ಐದು ದಿವಸ ಬೇಗ ಹೊಟ್ಟೆ ಉಬ್ಬರ ಕಡಿಮೆ ಆಗುತ್ತದೆ. ಮತ್ತು ಅತಿ ಮುಟ್ಟು ರಕ್ತ ಹೋಗ್ತಾ ಇರೋರು ಅವ್ರಿಗೆ ಇದು ಒಂದು ಅಮೃತವಾದ ಒಂದು ದ್ರವ್ಯ ಅಂತ ಹೇಳ್ಬೋದು. ಇದರಿಂದಾಗಿ ನಾವು ಆಗಲೇ ತಿಳಿಸಿದಾಗೆ ಇದು ಪುಷ್ಟಿಯನ್ನು ಪ್ರದಾನ ಮಾಡುತ್ತದೆ, ಮತ್ತು ನಮ್ಮ ರಕ್ತ ಶುದ್ಧಿಯನ್ನು ಮಾಡುತ್ತದೆ. ಮತ್ತು ಈ ರೀತಿ ಈ ಮುಟ್ಟಿನ ಸಮಸ್ಯೆದಲ್ಲೂ ಕೂಡ ಇದು ತುಂಬ ಹೆಚ್ಚು ಬಳಸಲಾಗುವಂಥ ಒಂದು ಪದಾರ್ಥ ಆಗಿದೆ. ಯಾವ ರೀತಿಯಾಗಿ ಬಳಸಬೇಕು ಅಂದರೆ, ಇದರ ಕಷಾಯವನ್ನು ಒಂದು ಒಂದರಿಂದ ಎರಡು ಚಕ್ಕೆಯನ್ನು ಹಾಕಿ ನೀರಿನಲ್ಲಿ, ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಅದು ಅರ್ಧ ಆಗೋವರೆಗೂ ಕುದಿಸಿ ಇದನ್ನು ನಾವು ತಗೊಳ್ಳೋದ್ರಿಂದ ಅತಿ ಮುಕ್ ಮುಟ್ಟು ರಕ್ತ ಹೋಗೋರು ಇದನ್ನು ಬಳಸೋದು ಅತಿ ಉತ್ತಮ. ಮತ್ತು ಡೆಲಿವರಿ ಆದ ಮೇಲೆ ಆಗುವಂತಹ ಒಂದು ಸುಸ್ತಾಗಿರಬಹುದು ಅಥವಾ ವೀಕ್ನೆಸ್ ಅಂತ ಹೇಳ್ತೇವೆ, ಅವರಿಗೊತ್ತು ಇದು ತುಂಬ ಅಮೃತವಾದ ಒಂದು ಪದಾರ್ಥ ಆಗಿದೆ. ಇದನ್ನು ನಾವು ಕಷಾಯ ಅಥವಾ ಅಶೋಕ ಗಿಡದ ಎಲೆ ಜೊತೆ ಬಳಸೋದ್ರಿಂದ, ಕಷಾಯ ಮಾಡಿಕೊಂಡು ಪ್ರತಿನಿತ್ಯ ಸೇವಿಸೋದ್ರಿಂದ ನಮಗೆ ದೇಹದ ಪುಷ್ಟಿಯನ್ನು ಮತ್ತು ಸುಸ್ತು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆಗಲೇ ತಿಳಿಸಿದ ಹಾಗೆ ಇದು ಕಫ ದೋಷವನ್ನು ಶಮನ ಮಾಡುತ್ತದೆ. ಅದರಿಂದಾಗಿ ಇದನ್ನ ನಾವು ಕಫ ಸಮಸ್ಯೆ ಅಂದರೆ ಕೆಮ್ಮು ಸಮಸ್ಯೆ, ಆಸ್ಮಾ ರೋಗಿಗಳು ಇದನ್ನ ಬಳಸಬಹುದು. ಯಾವ ರೀತಿಯಾಗಿ ಬಳಸಬೇಕು ಎಂದರೆ, ಇದರ ಜೊತೆ ಏಲಕ್ಕಿ ಮತ್ತೆ ಚಕ್ಕೆ ಮತ್ತೆ ಹಿಪ್ಪಲಿ ಅನ್ನು ಸೇರಿಸಿ ಇದಕ್ಕೆ ಸಮ ಪ್ರಮಾಣದಲ್ಲಿ ನಾವು ಜೇನುತುಪ್ಪ ಮತ್ತೆ ತುಪ್ಪವನ್ನು ಸೇರಿಸಿ ಡಬಲ್ ಪ್ರಮಾಣದಲ್ಲಿ ಸಕ್ಕರೆಯನ್ನು ಸೇರಿಸಿ ಇದನ್ನು ತಗೊಳ್ಳೋದ್ರಿಂದ ಬೇಗ ಕೆಮ್ಮು ನಿವಾರಣೆ ಆಗಲು ಸಹಾಯ ಮಾಡುತ್ತದೆ.